ನನ್ನ ಹೆಸರು ಹರಿಕೃಷ್ಣ ಅಂತ. ನಾನು ಮಂಚ, ಸೋಫಾ ಹೀಗೆ ಮನೆಗ್ ಬೇಕಾಗಿರೋ ಫರ್ನಿಚರ್ ಅಂಗಡಿ ಇಟ್ಟಿದ್ದೆ. ನಮ್ ಏರಿಯಾದಲ್ಲಿ ನೋಡಿದ್ರೆ ಬಹಳಷ್ಟು ಫರ್ನಿಚರ್ ಅಂಗಡಿ ಇದೆ. ಅಷ್ಟು ಅಂಗಡಿಗಳ ಮಧ್ಯೆ ಪೈಪೋಟಿ ಮಾಡ್ಕೊಂಡು ನನ್ನ ಅಂಗಡಿ ಶುರು ಮಾಡಿದ್ದೆ. ಒಳ್ಳೆ ಲಾಭದಲ್ಲೇನೋ ನಡೀತಿತ್ತು. ಅದು ಅಲ್ಲದೆ ಸಾಕಷ್ಟು ಕಸ್ಟಮರ್ ನನ್ನ ಹತ್ರ ಬರೋಕ್ ಶುರು ಮಾಡಿದ್ರು. ನಮ್ಮ ಅಂಗಡಿಲಿ ಯಾವಾಗ್ಲೂ ವಸ್ತುಗಳನ್ನ ಏರ್ಸೋದು ಇಳ್ಸೋದು ಹೀಗೆ ಬ್ಯುಸಿಯಾಗೇನೋ ಇತ್ತು. ಒಳ್ಳೆ ಲಾಭದಲ್ಲಿ ನಡೀತಾನೂ ಇತ್ತು. ನನಗ್ ಬರೋ ಲಾಭ, ನನ್ನ ಹತ್ರ ಬರೋ ಗಿರಾಕಿಗಳನ್ನ ನೋಡಿ ಏನಪ್ಪ ಇವನ ಅಂಗಡಿಲಿ ಮಾತ್ರ ಇಷ್ಟು ವ್ಯಾಪಾರ ಆಗುತ್ತೆ ಅಂತ ಒಂದ್ ರೀತಿ ದೃಷ್ಟಿ ಬಿದ್ಬಿಡ್ತು. ತುಂಬಾ ಸಾಲ ಸೋಲ ಮಾಡಿ ಹೆಚ್ಚಾಗಿ ಫರ್ನಿಚರ್ ತರ್ಸೋದಕ್ ಶುರು ಮಾಡ್ದೆ. ಆಮೇಲೆ ನೋಡಿದ್ರೆ ಫರ್ನಿಚರ್ ವ್ಯಾಪಾರ ಆಗದೆ ಹಾಗೆ ಉಳ್ಕೋತು. ಸಾಲ್ಗಾರ ಹಿಂಸೆ ಕೊಡೋದಕ್ ಶುರು ಮಾಡ್ದ. ಇದ್ರಿಂದ ಹೇಗಪ್ಪ ಹೊರಗ್ ಬರೋದು ಅಂತ ತುಂಬಾ ತಲೆ ಕೆಡ್ಸ್ಕೊಂಡಿದ್ದಾಗ ಒಂದ್ ಕೆಲ್ಸ ಮಾಡೋಣ, ಈ ಅಂಗಡಿನ ಬೇರೆಯವ್ರಿಗೆ ಬಿಟ್ಕೊಟ್ಟು ಈ ಅಂಗಡಿಯಿಂದ ಹೊರಗ್ ಬಂದ್ಬಿಟ್ರೆ ಸಾಕು ಅಂದ್ಕೊಂಡೆ. ಆ ಸಮಯದಲ್ಲೇ ನೋಡಿ ನನ್ನ ಹೆಂಡತಿ ನನ್ಗೊಂದ್ ದಾರಿ ತೋರ್ಸಿದ್ಲು. ಅದ್ ಯಾವ ದಾರಿ ಅಂದ್ರೆ ಟಿವಿಲ್ ಬಂದ್ ಒಂದ್ ಜಾಹೀರಾತು. ಆ ಜಾಹೀರಾತು ಏನಂದ್ರೆ ಕೀರ್ತಿ ಮುಖ ಸರ್ವದೃಷ್ಟಿ ಕವಚ. ಅದನ್ ತಗೊಂಡ್ ಹಾಕೊಂಡ್ರೆ ನಿಮ್ಗ್ ಏನೇನ್ ಸಮಸ್ಯೆ ಇದೆಯೋ ಅದೆಲ್ಲ ತೀರುತ್ತೆ ಅಂತ ಹೇಳಿದ್ರು. ಅವ್ರು ಹೇಳ್ತಾ ಇದ್ದಿದ್ ಸಮಸ್ಯೆ ಎಲ್ಲ ನನಗೂ ಕೂಡ ಇತ್ತು. ಲಾಭ ಇಲ್ಲ, ವ್ಯಾಪಾರ ಎಲ್ಲ ನಷ್ಟ, ಕಸ್ಟಮರ್ ಎಲ್ಲ ಹೋದ್ರು. ಇದನ್ನೆಲ್ಲ ನಾನು ನೋಡ್ದೆ. ಇದನ್ ತಕ್ಷಣ ಆರ್ಡರ್ ಮಾಡ್ಬೇಕು ಅಂತ ನನಗನ್ನಿಸ್ತು. ಆನ್ಲೈನಲ್ಲಿ ಆರ್ಡರ್ ಮಾಡ್ದೆ, ಅಂಗಡಿಗೆ ತರಿಸ್ಕೊಂಡೆ, ಅಂಗಡಿಲಿಟ್ಟು ಪೂಜೆ ಮಾಡೋದಕ್ ಶುರು ಮಾಡ್ದೆ. ನೋಡಿ ಎಂತ ಬದಲಾವಣೆ ಆಯ್ತು ಅಂತ ಗೊತ್ತಾ? ಸಾಕಷ್ಟು ವಸ್ತುಗಳೆಲ್ಲ ಬರೋದಕ್ ಶುರು ಆಯ್ತು. ಹೋಗಿದ್ ಕಸ್ಟಮರ್ ಎಲ್ಲ ಹುಡ್ಕೊಂಡ್ ಬರೋದಕ್ ಶುರು ಮಾಡಿದ್ರು. ಹೇಗೆ ಈ ಅದ್ಭುತ ಎಲ್ಲ ನಡೀತಾ ಇದೆ ಅಂತ ನನಗೆ ಆಶ್ಚರ್ಯ ಆಯ್ತು. ಉಳ್ಕೊಂಡಿದ್ ಫರ್ನಿಚರ್ ಇತ್ತಲ್ಲ, ಅದನ್ನ ಒಂದ್ ಮದುವೆ ಅವ್ರು ಆರ್ಡರ್ ಮಾಡಿ ಎಲ್ಲಾನು ಎತ್ಕೊಂಡ್ ಹೋಗ್ಬಿಟ್ರು. ತುಂಬಾ ಆಶ್ಚರ್ಯ ಆಯ್ತು ನನಗೆ. ನಡ್ಸೋದಕ್ಕೆ ಆಗಲ್ಲ, ಈ ಕೆಲ್ಸ ಬಿಟ್ಬಿಟ್ಟು ಹೋಗೋಣ ಅನ್ನೋ ಸಮಯದಲ್ಲಿ ನನಗೊಂದು ಒಳ್ಳೆ ಜೀವನ ತಂದ್ಕೊಟ್ಟಿದ್ದು ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ಹಲವಾರು ಜನ ಪಂಡಿತರು ಶಕ್ತಿಶಾಲಿ ಮಂತ್ರಗಳನ್ನ ಉಚ್ಚಾರಣೆ ಮಾಡಿ ಶ್ರದ್ಧೆಯಿಂದ ಹೋಮ ಮಾಡಿ ತಯಾರಿಸಿದ್ದೇ ಈ ನವರತ್ನ ಉಂಗುರ.
ನಮಗೆ ಒಂದು ಸಮಸ್ಯೆ ಬಂದ್ರೆ ನಾವು ಮೊದಲು ಹೋಗೋದು ದೇವಸ್ಥಾನಕ್ಕೆ. ನಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡೋ ಮಹಾಶಕ್ತಿ ಅಲ್ಲೇ ಇರೋದು. ಇಷ್ಟು ಶಕ್ತಿ ಇರುವ ದೇವಸ್ಥಾನದ ಗೋಪುರದಲ್ಲಿ ಇರೋದೇ ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ಈ ನವಗ್ರಹ ಉಂಗುರನ ಬೆರಳಿಗೆ ಹಾಕೊಂಡ್ರೆ ಸಂಪತ್ತು ಅದೃಷ್ಟ ನಿಮ್ಮನ್ನ ಬಂದು ಸೇರುತ್ತೆ.